Hi guys, welcome back to my YouTube channel. ನಮ್ಮ ಪಾಪುಗೆ ಕೃಷ್ಣನ ವೇಷ ಹಾಕುವ ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಅದಕ್ಕೋಸ್ಕರ ಕಾಸ್ಟ್ಯೂಮ್ ಪರ್ಚೇಸ್ ಮಾಡುವ ಅಂತ ಹೇಳಿ ಪೇಟೆಗೆ ಹೊರಟಿದ್ದೆ. ಆನ್ಲೈನಲ್ಲಿ ಸಿಗ್ತದೆ, ಬಟ್ ನನಗೆ ಕೆಲವೊಂದು ಸೆಲೆಕ್ಟೆಡ್ ಐಟಮ್ಸ್ ಮಾತ್ರ ಬೇಕಿತ್ತು. ಅದಕ್ಕೋಸ್ಕರ ಅಂಗಡಿಯಲ್ಲೇ ಹೋಗಿ ಪರ್ಚೇಸ್ ಮಾಡುವ ಅಂತ ಹೇಳಿ ಜ್ಯೋತಿ ಫ್ಯಾನ್ಸಿ ಹೆಬ್ರಿ ಇಲ್ಲಿ ಸಿಗ್ತದೆ ಅಂತ ಹೇಳಿದರು. ಹಾಗೆ ಹೋಗಿದ್ದೆ, ಬೇಕಾದ ಐಟಮ್ಸ್ ಎಲ್ಲ ತಗೊಂಡೆ. ಈ ಮಳೆಗೆ ಬಿಸಿ ಬಿಸಿ ಏನಾದರೂ ತಿನ್ನುವ ಅಂತ ಹೇಳಿ ಹೋಟೆಲಿಗೆ ಹೋಗಿದ್ವಿ. ಅಲ್ಲಿ ಮಶ್ರೂಮ್ ಮಂಚೂರಿ, ಪನ್ನೀರ್ ಫ್ರೈಡ್ ರೈಸ್, ಹಾಗೆಯೇ ಬರೀ ಬಿಸಿಯೇ ಎಂತಕ್ಕೆ ತಿನ್ನಬೇಕಂತ ಹೇಳಿ ಒಂದು ಕೋಲ್ಡ್ ಸಹ ಕುಡಿದ್ವಿ. ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಮನೆಗೆ ಬಂದ್ವಿ. ಅಕ್ಕನ ಮಗಳ ಬರ್ಡೇ ಪಾರ್ಟಿ ಇತ್ತು, ಅದಕ್ಕೋಸ್ಕರ ಅಲ್ಲಿಗೆ ಹೋಗುವ ಅಂತ ಹೇಳಿ ನಾವೆಲ್ಲರೂ ರೆಡಿಯಾಗಿ ಹೋಗಿದ್ವಿ. ಫ್ಯಾಮಿಲಿನ ಯಾವತ್ತಾದರೂ ಒಂದಿನ ಮೀಟ್ ಆಗೋದಲ್ಲ, ಎಲ್ಲರೂ ಒಟ್ಟಿಗೆ ಎಂಜಾಯ್ ಮಾಡೋದು ತುಂಬ ಖುಷಿಯಾಗ್ತದೆ. ಪಾರ್ಟಿ ಅಂತ ಹೇಳಿದರೆ ನಾನ್ ವೆಜ್ ಇದ್ರೇ ಚಂದ, ಬಟ್ ನಾವಿವತ್ತು ವೆಜ್ಜಲ್ಲೇ ನಮ್ಮ ಪಾರ್ಟಿನ ಮುಗಿಸಿದ್ವಿ. ವೆಜ್ ತಿನ್ನುವಾಗ ಸ್ವಲ್ಪ ಬೇಜಾರಾಯಿತು, ನಾನ್ ವೆಜ್ ಇದ್ದರೆ ಒಳ್ಳೆ ಇರ್ತಿತ್ತು ಅಂತ. ಪಾರ್ಟಿ ಅಂತ ಹೇಳಿದರೆ ಡ್ಯಾನ್ಸ್ ಇಲ್ಲ ಅಂದರೆ ಹೇಗೆ ಹೇಳಿ? ಬಾಯ್ ಬಾಯ್.